ತಿಲಕ ಮತ್ತು ಪುಷ್ಪಗಳಿಂದ ಸ್ವಾಗತ ಕೋರಿದಂತ ಮಾಲಾ ಅಕ್ಕನವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಮುಂದಿನದಾಗಿ ಶಬ್ದ ಸುಮನಗಳಿಂದ ಅತಿಥಿ ಗಣ್ಯಮಾನ್ಯರಿಗೆ ಸ್ವಾಗತವನ್ನ ಕೋರ್ಬೇಕೆಂದು ನಾನು ರಾಜಯೋಗಿನಿ ಬ್ರಹ್ಮಕುಮಾರಿ ಭಾವನಾ ಅಕ್ಕೋರವರನ್ನು ಕೇಳ್ಕೊತಾ ಇದ್ದೇನೆ. ಭಾವನಾ ಅಕ್ಕೋರು ಸುಮಾರು ಇಪ್ಪತ್ತು ವರ್ಷಗಳಿಂದ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ತಮ್ಮ ತನು ಮನ ಧನವನ್ನ ತೊಡಗಿಸಿ ನಿರಂತರವಾಗಿ ಈಶ್ವರನ ಸಂದೇಶ ಕೊಡುತ್ತಾ ಕೋಲಾರದ ಒಂದು ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಇನ್ಚಾರ್ಜ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಕ್ಕೋರಿಗೆ ಅತಿಥಿ ಮಹೋದಯರಿಗೆ ಸ್ವಾಗತವನ್ನ ಮಾಡಬೇಕೆಂದು ಅಕ್ಕೋನವರಲ್ಲಿ ಕೇಳ್ಕೊತಾ ಇದ್ದೇನೆ.
ಓಂ ಶಾಂತಿ. ಪರಮಪಿತ ಪರಮ ಶಿಕ್ಷಕ ಪರಮ ಸದ್ಗುರುವಾದ ನಿರಾಕಾರ ಜ್ಯೋತಿಯನ್ನು ಮನಮಂದಿರದಲ್ಲಿ ಸ್ಮರಿಸುತ್ತಾ ಪರಮಪಿತ ಪರಮಾತ್ಮನಿಗೆ ಮೊದಲು ತಮ್ಮೂರಿನ ವತಿಯಿಂದ ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಸ್ವಾಗತವನ್ನು ಕೋರ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಾದಂಥ ಸರೋಜ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಬಿಜಾಪುರ ಸೇವಾ ಕೇಂದ್ರ ಆದರಣೀಯ ರಾಜಯೋಗಿನಿ ಸರೋಜಾ ಅಕ್ಕನವರು ನಲವತ್ತೈದು ವರ್ಷಗಳಿಂದ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಈಶ್ವರಿಯ ಸೇವೆಯಲ್ಲಿ ಸಮರ್ಪಿಸಿ ತಮ್ಮ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸುತ್ತಾ ಅನೇಕ ಕಡೆಯಲ್ಲಿ, ಇದು ಕೇವಲ ಇದು ಒಂದೇ ಜಿಲ್ಲಾ ಅಲ್ಲ, ಬಿಜಾಪುರ, ಬೆಲ್ಗಾಂ, ಬಿಜಾಪುರ್, ಬಾಗಲಕೋಟೆ ಎಲ್ಲ ಕಡೆಯಲ್ಲೂ ಸೇವೆಯನ್ನು ಸಲ್ಲಿಸ್ತಾ ವರ್ತಮಾನದಲ್ಲಿ ವಿಜಯಪುರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂತ ಒಂದು ಶ್ರೇಷ್ಠ ಆತ್ಮನಿಗೆ ಒಂದು ಸ್ವಾಗತ ಕೋರೋದು ನಂದು ಕೂಡ ಸೌಭಾಗ್ಯ ಅನ್ಕೊಳ್ತೀನಿ. ಹಾಗೂ ತಮ್ಮ ಊರಿನ ವತಿಯಿಂದನೂ ಕೂಡ ನಾನು ರಾಜಯೋಗಿನಿ ಸರೋಜಿನಿ ಅಕ್ಕನವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸ್ವಾಗತ, ಸ್ವಾಗತ. ಹಾಗೇನೆ ಬಾಗಲಕೋಟ್ ಸೇವಾ ಕೇಂದ್ರ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಬಾಗಲಕೋಟ್ ನವನಗರದಿಂದ ಬಂದಂಥ ನಾಗರತ್ನ ಅಕ್ಕನವರು ನಲವತ್ತು ವರ್ಷಗಳಿಂದ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಈಶ್ವರನ ಸೇವೆಯಲ್ಲಿ ಮುಡುಪಾಗಿಟ್ಟು ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಕೂಡ ನಾನು ತಮ್ಮೂರು ವತಿಯಿಂದ ಹಾಗೂ ನಾನು ಸ್ವಯಂ ಕೂಡ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಇದೇ ಊರಿನವರಾದಂಥ ವೇದಮೂರ್ತಿ ಶ್ರೀ ಸಿದ್ದಯ್ಯ ಸ್ವಾಮೀಜಿ ಅವರಿಗೂ ಕೂಡ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಇನ್ನೊಬ್ಬ ನನ್ನ ಆತ್ಮೀಯ ಸಹೋದರಿ ರಾಜಯೋಗಿನಿ ಮಾಲಾ ಅಕ್ಕನವರು ಕೂಡ ಬಾಗೆ ಬಾಗಲಕೋಟ್ ಸೇವಾ ಕೇಂದ್ರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಹಾಗೆ ನನ್ನ ಆತ್ಮೀಯ ಸಹೋದರಿಯಾದಂಥ ಕವಿತಾ ಅಕ್ಕನವರು ಕೂಡ ಬಿಜಾಪುರ ಸೇವಾ ಕೇಂದ್ರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೆ ಕೂಡ ಹೃದಯಪೂರ್ವಕವಾದ ಸ್ವಾಗತ. ಹಾಗೆ ಕವಿತಾ ಸಂಗೀತಾ ಅಕ್ಕನವರು ಕೂಡ ಬಿಜಾಪುರದಲ್ಲಿನೇ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ತಮ್ಮ ಊರಲ್ಲೇನೆ ಕೂಡ ಇವಾಗ ಅಕ್ಕೂರು ತಾವು ನೋಡ್ತಾ ಇದ್ದೀರಿ, ಲತಾ ಅಕ್ಕೂರು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರು ಕೂಡ ತಮ್ಮ ಒಂದು ಮೂವತ್ತು ವರ್ಷದಿಂದ ಈ ಜೀವನವನ್ನ ಸಂಪೂರ್ಣವಾಗಿ ಪರಮಾತ್ಮನ ಸೇವೆಯಲ್ಲಿ ಮುಡುಪಾಗಿಟ್ಟಿದ್ದಾರೆ. ಅವ್ರಿಗೆ ಕೂಡ ನಾನು ತಮ್ಮ ಊರ ವತಿಯಿಂದ ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಅಥಣಿಯಿಂದ ಬಂದಂಥ ಬಸವರಾಜನವರು, ನಾನು ಮೊದಲು ಕೂಡ ಅಥಣಿಯಲ್ಲಿದ್ದೆ, ನನಗೆ ಅಣ್ಣವ್ರು ಅಲ್ಲಿ ಕೂಡ ಪರಿಚಯ ಇದ್ರು, ಆದರೆ ಅಣ್ಣವ್ರ ಊರು ಇದಂತ ನಂಗೆ ಗೊತ್ತಿರಲಿಲ್ಲ. ಆದರೆ ಅವ್ರ ಊರಲ್ಲಿನೂ ಕೂಡ ತಾವೆಲ್ಲ ಆತ್ಮಗಳ ಜ್ಯೋತಿ ಬೆಳಗಬೇಕು, ತಾವೆಲ್ಲರೂ ಕೂಡ ಈ ಶಿವನ ಹ ಸವನಹಳ್ಳಿಯಲ್ಲಿ, ಇದು ಸವನಹಳ್ಳಿಯಲ್ಲ, ಇದು ನಿಜವಾಗಲೂ ಶಿವನಹಳ್ಳಿ, ತಾವೆಲ್ಲ ಬಂಧುಗಳು ಬಂದಿದ್ದೀರಿ, ತಮ್ಮೆಲ್ಲ ಆತ್ಮ ಜ್ಯೋತಿಯನ್ನ ಬೆಳಗಬೇಕು ಅಂತ ಅಣ್ಣವ್ರು ಸಂಕಲ್ಪ ಮಾಡಿದ್ದಾರೆ.
ಇದು
ಅವ್ರಿಗೆ ಕೂಡ ನಾನು ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಸ್ವಾಗತವನ್ನ ಮಾಡ್ತಾ ಇದ್ದೇನೆ.
ಹಾಂ, ಇದು ಹೊಡ್ತಾನೆ.
ಹಾಗೆ ಈ ಊರಿನ ಗಣ್ಯರು, ಹಿರಿಯರು, ಕಿರಿಯರು, ಮಾತೆಯರು, ಮುದ್ದು ಮಕ್ಕಳಿಗೆ ಎಲ್ಲರ ಅವರಿವರೆನ್ನದೆ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ವಿಡಿಯೋ ಮಾಡ್ದು. ವಿಡಿಯೋ ಧ್ವನಿ ಇರದ, ವಿಡಿಯೋ ಯಾವ್ದು ಧ್ವನಿ?
ಸ್ವಾಗತ, ಸ್ವಾಗತ, ಓಂ ಶಾಂತಿ.
ಹಿಂಗಲ್ಲ. ಹಾಂ, ಚಾಲು.
ಸ್ವಾಗತ ಕೋರಿದಂತ ಭಾವನಾ ಅಕ್ಕರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಅವ್ರಿಗೂ ಕೂಡ ನಾನು ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಇದು ಇದನ್ನು ವಿಡಿಯೋ ಆದ್ರೆ ವಿಡಿಯೋ ಇದು.
ಮತ್ತೊಂದು ಸಲ ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನ ಮಾಡೋಣ ಈ ಕಾರ್ಯಕ್ರಮಕ್ಕೆ. ಅದೇ ರೀತಿಯಾಗಿ ಮುಂದಿನದಾಗಿ ಕಾರ್ಯಕ್ರಮ ಪ್ರಾರಂಭವಾಗಬೇಕಾದ್ರೆ ಉದ್ಘಾಟನೆ ಬಹಳ ಅವಶ್ಯಕ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲರೂ ಜೊತೆಗೂಡಿ ಇವತ್ತು ಈ ಕಾರ್ಯಕ್ರಮದ ಉದ್ಘಾಟನೆ ದೀಪ ಪ್ರಜ್ವಲಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕೆಂದು ಎಲ್ಲ ಅತಿಥಿ ಮಹೋದರೆಯನ್ನ ಕೇಳ್ಕೊತಾ ಇದ್ದೇನೆ. ಜ್ಯೋತಿ ಪ್ರಕಾಶದ ಸಂಕೇತ, ಜ್ಯೋತಿ ಆತ್ಮದ ಸಂಕೇತ, ಜ್ಯೋತಿ ಅಜ್ಞಾನದ ಸಂಕೇತ.
ಜ್ಯೋತಿ ಬೆಳಗಿಸು ಆತ್ಮ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು ಆತ್ಮ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು ಮನದ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು ಮನದ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗು ಆತ್ಮ ಜ್ಯೋತಿ ಬೆಳಗಿಸು. ಕವಿಯ
ಜ್ಯೋತಿಯನ್ನ ಬೆಳಗಿಸಿದಂಥ ಎಲ್ಲ ಅತಿಥಿ ಮಹೋದರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಭೂಮಿಯ ಮೇಲಿನ ಅದ್ಭುತ ಸತ್ಯದ ಪರಿಚಯವನ್ನು ಕೊಡಬೇಕೆಂದು ರಾಜಯೋಗಿನಿ ಬ್ರಹ್ಮಕುಮಾರಿ ಸರೋಜಾ ಅಕ್ಕನವರಿಗೆ ನಾನು ಕೇಳಿಕೊಳ್ತಾ ಇದ್ದೇನೆ. ಅಕ್ಕವರು ಭೂಮಿಯ ಮೇಲಿನ ಅದ್ಭುತ ಸತ್ಯದ ಪರಿಚಯವನ್ನು ಕೊಡಬೇಕೆಂದು ಅಕ್ಕವ್ರಿಗೆ ವಿನಂತಿಸ್ಕೊಳ್ತಾ ಇದ್ದೇನೆ.
ಓಂ ಶಾಂತಿ. ಎಲ್ಲರೂ ಹೇಳಿ ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ವೇದಮೂರ್ತಿ ಸಿದ್ದಯ್ಯ ಸ್ವಾಮೀಜಿಯವರೇ ಹಾಗೂ ಬಸವರಾಜಣ್ಣವರೇ ಹಾಗೂ ನನ್ನ ಎಲ್ಲ ಸಹೋದರಿಯರೇ, ಈ ತನಕಂದ್ರು ಹೇಳಿದ ಹಾಗೆ ಸವನಹಳ್ಳಿ ಅಲ್ಲ ಶಿವನಹಳ್ಳಿ ಅಂತ ಇಲ್ಲಿರುವಂಥ ಎಲ್ಲ ಗ್ರಾಮದ ಸಹೋದರ ಸಹೋದರಿಯರೇ, ಇಂದು ಪರಮ ಪೂಜ್ಯ, ಪರಮ ಶಿಕ್ಷಕ, ಪರಮ ರಕ್ಷಕ, ಜಗದೀಶ, ಜಗದ್ವಡೆಯನ ಅತಿ ಪ್ರೀತಿಯ ಸಂತಾನರೇ, ಇಂದು ನಮ್ಮೆಲ್ಲರಿಗೂ ಬಹಳ ಹರ್ಷ ಆಗ್ತಾ ಇದೆ. ಯಾಕಂದ್ರೆ ಏನೇ ಪರಮಾತ್ಮನ ಆದೇಶದ ಮೇರೆಗೆ ಇಲ್ಲಿ ನಾವೇ ನಾವಾಗಿ ಬಂದಿಲ್ಲ, ಭಗವಂತನ ಆದೇಶದ ಸವನಹಳ್ಳಿನಲ್ಲಿ ಶಿವನ ಜ್ಞಾನ ಆಗಬೇಕು, ಎಲ್ಲರೂ ಶಿವನ ನುಡಿಗಳನ್ನು ಕೇಳಬೇಕು ಅನ್ನುವಂಥ ಪರಮಾತ್ಮನ ಆದೇಶದ ಮೇರೆಗೆ ಇಂದು ಇಂಥ ಸುಂದರವಾದ ಕಾರ್ಯಕ್ರಮವನ್ನು ಈಶ್ವರಿಯ ವಿಶ್ವವಿದ್ಯಾಲಯದ ವತಿಯಿಂದ ಇಲ್ಲಿ ಏರ್ಪಡಿಸಲಾಗಿದೆ. ಹೇಗೆ ಹೇಳ್ತೀವಿ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಎನ್ನುವಾಗೆ ನಮ್ಮ ನಿಮ್ಮೆಲ್ಲರನ್ನ ಪರಂಪಿತ ಪರಮಾತ್ಮ ಶಿವ ಎಷ್ಟೋ ಬಾರಿ ಅಜ್ಞಾನದಿಂದ ಜ್ಞಾನದೆಡೆಗೆ, ಮೃತ್ಯುವಿನಿಂದ ಅಮರತ್ವದೆಡೆಗೆ ಎಷ್ಟೋ ಬಾರಿ ನಮ್ಮನ್ನು ಕರೆದುಕೊಂಡು ಪರಮಾತ್ಮ ಬಂದಿದ್ದಾರೆ. ಆತನಿಗೆ ಮೊದಲು ಕೋಟಿ ಕೋಟಿ ಧನ್ಯವಾದಗಳನ್ನು ಅರ್ಪಿಸಬೇಕು. ಆತ್ಮ ಜ್ಯೋತಿಯನ್ನ ಬೆಳಗಿಸುವಂತ ಶಕ್ತಿ ಶಿವನಿಗೆ ಮಾತ್ರ ಅದು. ಅದಕ್ಕಾಗಿ ಈಶ್ವರಿಯ ವಿಶ್ವವಿದ್ಯಾಲಯ ಅನ್ನುವಂಥ ಹೆಸರಿದೆ. ಇದು ಯಾವುದೋ ಒಂದು ವ್ಯಕ್ತಿ ಸ್ಥಾಪನೆ ಮಾಡಿರುವಂಥ ವಿದ್ಯಾಲಯ ಅಲ್ಲ. ಯಾವಾಗ ನಾವು ಕೇಳ್ತೀವಿ ಭಗವದ್ಗೀತೆಯಲ್ಲಿ, ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮೆ ಯುಗೆ ಯುಗೆ. ಯಾವಾಗ ಯಾವಾಗ ಈ ಭೂಮಿ ಮೇಲೆ ಧರ್ಮ ಅಧರ್ಮದ ರೂಪವನ್ನ ತಾಳ್ತದ, ಮೋಸ ವಂಚನೆ ನಡೀತದ, ಅನ್ಯಾಯ ನಡೀತದ, ನಾನೇ ಸ್ವತಃ ಈ ಜಗತ್ತಿಗೆ ಅವತರಿಸಿ ಎಲ್ಲಾ ಧರ್ಮ ಗ್ರಂಥಗಳಲ್ಲಿ ಭಗವಂತನ ವಾಗ್ದಾನದ ಅನುಸಾರವಾಗಿ ಪರಮಾತ್ಮ ಜಗತ್ತಿಗೆ ಬಂದು ಇಂಥ ಒಂದು ಈಶ್ವರಿಯ ವಿಶ್ವವಿದ್ಯಾಲಯ ಪರಮಾತ್ಮನೇ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಸಂಸ್ಥೆ. ಯಾವುದೇ ಒಂದು ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಬೇಕಾದ್ರೆ ಒಬ್ಬ ಮನುಷ್ಯ ಕಾರಣನಾಗ್ತಾನೆ. ಆದರೆ ಈಶ್ವರಿ ವಿದ್ಯಾಲಯವನ್ನು ಸ್ಥಾಪನೆ ಮಾಡಬೇಕಾದ್ರೆ ಯಾವುದೋ ಮನುಷ್ಯ ಕಾರಣೀಭೂತನಾಗದೆ ಸ್ವಯಂ ಪರಮಾತ್ಮನೇ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿರೋದ್ರಿಂದ ಇದಕ್ಕೆ ಈಶ್ವರಿಯ ವಿಶ್ವವಿದ್ಯಾಲಯ ಅಂತ ಕರೀಲಾಗ್ತದೆ. ಈ ವಿದ್ಯಾಲಯ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪರಮಾತ್ಮ ಒಬ್ಬ ವೃದ್ಧ ಮಾನವನ ಶರೀರವನ್ನು ಆಧಾರವಾಗಿ ತೆಗೆದುಕೊಂಡು ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿದರು. ಹದಿನಾಲ್ಕು ವರ್ಷಗಳ ತಪಸ್ಸಿನೊಂದಿಗೆ ಓಂ ಮಂಡಳಿ ಎನ್ನುವಂತ ಸ್ವರದಿಂದ ಈ ಸಂಸ್ಥೆ ಪ್ರಾರಂಭ ಆಗ್ತಾ ಇಡೀ ಜಗತ್ತಿನಾದ್ಯಂತ ನೂರ ನಲವತ್ತೇಳು ದೇಶಗಳಲ್ಲಿ ಈ ಈಶ್ವರಿ ವಿಶ್ವವಿದ್ಯಾಲಯ ಇದೆ.
ಇಲ್ಲಿ ಯಾವುದೇ ಪ್ರಕಾರದ ಜಾತಿ ಭೇದ, ರಂಗಭೇದ, ಭಾಷಾ ಭೇದ ಇಲ್ಲದೆ ಎಲ್ಲರಿಗೂ ಉಚಿತವಾದ ಶಿಕ್ಷಣವನ್ನ ಪರಮಾತ್ಮ ಇಲ್ಲಿ ಕಲಿಸ್ಕೊಡ್ತಾರೆ. ನಮ್ಮ ಭಾರತ ದೇಶದಲ್ಲಿ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಸೇವಾ ಕೇಂದ್ರಗಳಿದೆ. ಈ ಒಂದು ಸಂಸ್ಥೆ ವಟವೃಕ್ಷದ ರೂಪದಲ್ಲಿ ಎಲ್ಲ ಕಡೆಗೂ ಪಸರಿಸ್ತಾ ಮಾನವನಲ್ಲಿ ನೈತಿಕತೆಯನ್ನು ಮೂಡಿಸುವಂತ ಕಾರ್ಯವನ್ನ ಈ ಸಂಸ್ಥೆ ಮಾಡ್ತಾ ಇದೆ. ಯಾಕಂದ್ರೆ ಎಲ್ಲರ ಮನಗಳಲ್ಲಿ ದುಃಖ, ಅಶಾಂತಿ ಇವೆಲ್ಲ ತಾಂಡವ ನೃತ್ಯ ಆಡ್ತಾ ಇದೆ. ಈ ದುಃಖವನ್ನ ದೂರ ಮಾಡುವಂತ ಕಾರ್ಯವನ್ನ, ಮಾನವನ ಮನಸ್ಸಿನಲ್ಲಿ ಶಾಂತಿಯನ್ನ, ಸುಖವನ್ನ ಕಲ್ಪಿಸಿಕೊಡ್ಲಿಕ್ಕೆ ಪರಮಾತ್ಮ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಸಂಸ್ಥೆ ನಮ್ಮ ಮುಖ್ಯ ಕೇಂದ್ರ Mount Abu, Rajasthan head office ಇದೆ. ಈ ಸಂಸ್ಥೆ ಏನು ಕಲಿಸ್ಕೊಡ್ತಾ ಇದೆ ಅಂದ್ರ, ಸಂಸಾರವನ್ನ ಬಿಡುವಂಥದ್ದನ್ನ ಕಲಿಸಲ್ಲ. ಸಂಸಾರದಲ್ಲಿದ್ದು ಸಸಾರ ಜೀವನವನ್ನ ನಾವು ಹೇಗೆ ಮಾಡಬೇಕು ಅನ್ನುವಂಥ ವಿಧಿಯನ್ನ ಈ ಸಂಸ್ಥೆ ಕಲಿಸ್ತಾ ಇದೆ. ಇಲ್ಲಿ ಇಂಥವರೇ ಬರಬೇಕು ಅನ್ನುವಂಥದ್ದೇನಿಲ್ಲ. ಅಬಾಲ ವೃದ್ಧರೆಲ್ಲರೂ ಬಂದು ಈ ಸಂಸ್ಥೆಯಲ್ಲಿ ಶಿಕ್ಷಣವನ್ನ ಪಡ್ಕೊಳ್ಳಿಕ್ಕೆ ಮುಕ್ತ ಅವಕಾಶ ಇದೆ. ಎಲ್ಲರೂ ಸಹ ಬಂದು ಈ ಶಿಕ್ಷಣವನ್ನ ಪಡ್ಕೊಂಡು ತಮ್ಮ ಮನವನ್ನ, ಮನೆಯನ್ನ, ಸಮಾಜವನ್ನ, ದೇಶವನ್ನ, ವಿಶ್ವವನ್ನ ಪರಿವರ್ತನೆ ಮಾಡುವಂತ ಶಕ್ತಿ ಈಶ್ವರಿ ವಿದ್ಯಾಲಯದಲ್ಲಿ ಕಲಿಸಿಕೊಡುವಂತ ಜ್ಞಾನದಲ್ಲಿ ಇದೆ. ಈ ಜ್ಞಾನ ಪ್ರಾರ ಪ್ರತಿಯೊಬ್ಬ ಮನಸ್ಸಿನಲ್ಲಿ ಶಾಂತಿಯನ್ನ ನೆಲೆಸೋದಷ್ಟೇ ಅಲ್ಲ, ಮನಸ್ಸನ್ನು ಸಹ ಶಾಂತವಾಗಿಡುವಂತ ಶಕ್ತಿ ಪರಮಾತ್ಮ ಶಿವ ಕೊಡುವಂತ ಜ್ಞಾನದಲ್ಲಿದೆ. ಅದಕ್ಕಾಗಿ ಈಶ್ವರಿ ವಿದ್ಯಾಲಯದಲ್ಲಿ ಜ್ಞಾನ ಇಷ್ಟೇ ಅಂತಲ್ಲ, ಇಂಥವರೇ ಬರ್ಬೇಕಂತೇನಿಲ್ಲ, ಎಲ್ಲರೂ ಸಹ ಬಂದು ಈ ಜ್ಞಾನ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಯಾಕಂದ್ರೆ ಇವತ್ತು ಎಲ್ಲರ ಮನೆ ಮನೆಗಳಲ್ಲಿ ಏನದ, ಜಗಳ ನಡೀತದ, ಮಾತು ಮಾತಿನಲ್ಲಿ ಜಗಳಗಳು.